ಆಂಟಿ, ಆಂಟಿ ಬನ್ನಿ ಇಲ್ಲಿ.
ಏನಮ್ಮ?
ಆಂಟಿ ಬೇಗ ಬನ್ನಿ.
ಆಂಟಿ, ನಾಳೆ ಹತ್ತು ಗಂಟೆಗೆ ಆ ಕಣ್ಣಿನ ಚಿಕಿತ್ಸೆಯಿಂದ ದೃಷ್ಟಿಕೋನ ತಪಾಸಣೆ ಇದೆ ಫ್ರೀಯಾಗಿ. ಹಾ, ನಾಳೆ ಹತ್ತು ಗಂಟೆ
ಇವಳು ನನ್ನ ಮಗಳು, ಇವಳು ಹೇಳಮ್ಮ ಇಲ್ಲ ನೋಡಪ್ಪ. ಇವನು ನಮ್ಮ ಮನೇಲಿರೋ ಹುಡುಗ, ನಮ್ ದೊಡ್ಡ ಮಗ ಆಗಿದ್ದಾನೆ ಇವನು. ಇವನಿಗೆ ಕಣ್ ಕಾಣ್ತಾ ಇಲ್ಲ. ಅದೇ ನಾಳೆ ನೀವೇ ಬಂದು ಕರ್ಕೊಂಡೋಗಿ ತಪಾಸಣೆ.
ಬರೋ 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 ಕೂಗು ಲಕ್ಷ್ಮಿ. ಏಯ್ ಏನು? ಏ ನೀರು ತರ್ಸ್ಕೊಳ ಅವನ್ಲೇ, ನೀರು ನೀರು ತರ್ಸ್ಕೊಳ. ನೀರು.
ಇರಿ ಹಂಗಿರ ಅಲ್ಲಿ ಮುಂದೆ ತಾತನ ಕುಣ್ಸ್ಕೊಂಡಾಗ.
ಇಲ್ಲ, ನೀರಾಕ್ ಮಕ್ಕ ಕೈಗಾಕ್ ಕೈಗಾಕ್. ಕೂಲ್ ಕೂಲ್ ಆಗ್ಬೇಕು ನಿಂಗೆ ಗೊತ್ತ.
ನಾಳೆ ಏನಪ್ಪ ಎಷ್ಟು ಗಂಟೆಗಪ್ಪ?
ನಾಳೆ ಹತ್ತು ಗಂಟೆಗೆ.
ಅವರು ಈ ಉಚಿತ ಕಣ್ಣಿನ ತಪಾಸಣೆ ಬಗ್ಗೆ ಅವ್ರು ಏನು ಹೇಳ್ತಾರೆ, ಅಭಿಪ್ರಾಯ ಏನ್ ಹೇಳ್ತಾರೆ ತಿಳ್ಕೊಳ್ಳೋಣ.
ಅವ್ರ ಅಭಿಪ್ರಾಯ.
ನಿಮ್ಮೂರು ಬಂದಿದ್ದೀವಿ ಒಂದು ವಾರದಿಂದ.
ಅಂದ್ರೆ ನೀವು ನಿಮ್ಮ ಮನೆಯಲ್ಲಿ ಎಲ್ಲರಿಗೂ ಹೇಳಿ, ಉಚಿತವಾಗಿ ಕಣ್ಣಿನ ಶಿಬಿರ ಏರ್ಪಡಿಸ್ತಾರೆ. ಇದೇ ನಿಮ್ ತುಮಕೂರಲ್ಲಿ ಲಕ್ಷ್ಮೀ ಆಂಜನೇಯ ದೇವಸ್ಥಾನದ ಹತ್ರ. ಅವರು ಯಾವುದೇ ನಿಮ್ಮ ಹತ್ರ ಹಣ ಇಸ್ಕೊಂಡಿರ, ನಿಮ್ಗೆ ಉಚಿತವಾಗಿ ಫ್ರೀಯಾಗಿ ಚಿಕಿತ್ಸೆ. ನಿಮ್ಮ ಮನೆಯಲ್ಲಿ ಯಾರ್ಯಾರು ಇರ್ತಾರೋ ಅವ್ರಿಗೆಲ್ಲ ಹೇಳಿ, ಏನಾದ್ರು ಪ್ರಾಬ್ಲಮ್ ಇದ್ರೆ. ಹೌದು ನಿಮ್ಗೆ.
ರೀತಿ ಸೀರಿಯಸ್ ಆಗಿಲ್ಲ. ನಾವು ಸುಮ್ಮನೆ ನಾಟಕ ಒಂದು ಜನರಿಗೆ ಅಭಿಪ್ರಾಯ ಮೂಡಿಸ್ಬೇಕಂತ ಹೇಳಿ ಮಾಡಿರೋದು. ದಯವಿಟ್ಟು ಏನಾದ್ರು ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ.
ಹೌದು, ಯಾರೇ ಮೊಮ್ಮ ಮೊಮ್ಮಕ್ಕಳಾದ್ರೆ ನಾವು ಹಂಗೆ.
ಇಲ್ಲ, ನಾವು ಇಷ್ಟು ದಿನದಿಂದ ನಾವು ಬರೇ ನಮ್ಮ ಮಕ್ಕಳು ಮಾತ್ರ ಎನ್ ಎಸ್ ಎಸ್ ಎಲ್ಲ ಕಾರ್ಯಕ್ರಮ ಮಾಡ್ತಾ ಇದೀವಿ. ಈ ಊರಿನ ಗ್ರಾಮಸ್ಥರು ಯಾರು ನಮ್ಗೆ ನೆರವಿಗೆ ಬಂದಿಲ್ಲ, ಸಹಕರಿಸಿಲ್ಲ. ಹಂಗಾಗಿ ಈ ಮುಖಾಂತರ ಆದ್ರೂ ಈ ಗ್ರಾಮಸ್ಥರು ತಿಳ್ಕೊತೀರಾ ಅಂತ ಹೇಳಿ ಈ ನಾಟಕವನ್ನು ನಾವು ಪ್ರದರ್ಶಿಸಿದ್ದೀವಿ. ದಯವಿಟ್ಟು ತಪ್ಪಿದ್ರೆ ಕ್ಷಮಿಸ್ರಿ. ಸಾರಿ ತಾತ. ಬಂದ್.
ಆಟೋ ಡ್ರೈವರ್ಗೆ.